ಬಿಸಿಎನ್ ವೈದ್ಯ ಸಂಸ್ಥೆ ಹಾಗೂ ಶಿಕ್ಷಣ ಇಲಾಖೆ ಸಹಯೋಗದೊಂದಿಗೆ ಎಸ್ ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಒಂದು ದಿನದ ಕಾರ್ಯಗಾರ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸಭಂಗೋ ರಸ್ತೆಯಲ್ಲಿ ಬರುವ ಬಿಸಿಎನ್ ಕಾಲೇಜಿನಲ್ಲಿ ಬಿಸಿಎನ್ ವಿಸಿಲ್ ಸಂಸ್ಥೆ ಹಾಗೂ ತಾಲೂಕಾ ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ತಾಲೂಕಿನ ಎಲ್ಲ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಒಂದು ದಿನದ ಕಾರ್ಯಕಾರ ನಡೆಯಿತು ಕಾರ್ಯಕ್ರಮವನ್ನು ಸಸಿಗೆ ನೀಡಿ ಹಾಕುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ಡಾಕ್ಟರ್ ಚಂದ್ರೋ ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ನಾನಕಿ ನಾಯಕ್ ಬಿಸಿಎನ್ ವಿಸಿಲ್ ವಿದ್ಯಾಸಂಸ್ಥೆಯ ನಿರ್ದೇಶಕರಾದ ಲೋಹಿತ ನೆಲ್ಗಿ ಅವರು ಕಾರ್ಯಾಗಾರ ಕುರಿತು ಮಕ್ಕಳಲ್ಲಿ ಆತ್ಮಸ್ಥೈರ್ಯ ತುಂಬಿ ಮಾತುಗಳನ್ನು ಈ ಸಮಯದಲ್ಲಿ ತಾಲೂಕಿನ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಬಿಸಿಎನ್ ವಿಸಿಲ್ ವಿದ್ಯಾಸಂಸ್ಥೆಯ ಶಿಕ್ಷಕ ಹಾಗೂ ಲಕ್ಷ್ಮೇಶ್ವರ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧ ಶಾಲೆಯ ಎಪ್ಪತ್ತಾರು ಶಿಕ್ಷಕರು ಹಾಗೂ ಇಪ್ಪತ್ತ್ ಮೂರು ಶಾಲೆಯ ಸುಮಾರು ಒಂದು ಸಾವಿರದ ಒಂದು ನೂರಕ್ಕೂ ಹೆಚ್ಚು ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದರು ಬಂದಂತಹ ಕೆಲ ವಿದ್ಯಾರ್ಥಿಗಳಿಗೆ ಬಿಸಿಎನ್ ವಿದ್ಯಾಸಂಸ್ಥೆಯಿಂದ ಸಿಹಿ ಊಟದ ವ್ಯವಸ್ಥೆಯೂ ಸಹ ಮಾಡಲಾಗಿತ್ತು ವೀರಣ್ಣ ಹಣಪತ್ರೆ ಸರ್ಕಾರಿ ಆಮೇಲೆ ಸರ್ಕಾರಿ ಈ ಎಲ್ಲಾ ಶಾಲೆಗಳ ಮಕ್ಕಳನ್ನ ನಮಗಿ ಸಹ ನಾವು ಖಂಡಿತ ಒಂದು ಒಳ್ಳೆಯ ಹೇಳಿದ್ರು ಅದ್ರ ಜೊತೆಗೆ ಸಿರಕಿಯಲ್ಲಿ ಸಹ ನಾವು ಇದೊಂದು ಮತ್ತೊಂದು ಕಾರ್ಯಕ್ರಮವನ್ನು ಇದೇ ರೀತಿ ನಾವು ಮಾಡ್ತೀವಿ ಅಂತ ಹೇಳಿದ್ರು ಅದಕ್ಕೆ ಇಲ್ಲಿ ಇರುವಂತ ಎಲ್ಲಾ ಸಿಬ್ಬಂದಿಗಳು ಮತ್ತು ಎಲ್ಲಾ ಸರ್ವ ನನ್ನ ತಾಲೂಕು ಪರವಾಗಿ ಮತ್ತೊಂದು ಸರಿ ಅವರಿಗೆ ಧನ್ಯವಾದ ವಿಚಾರ ಹೇಳೋದಾದ್ರೆ ಈಗಾಗಲೇ ನಮ್ಮ ಈ ಅವಳಿ ತಾಲೂಕುಗಳಲ್ಲಿ ಬಹಳಷ್ಟು ಮುಖ್ಯೋಪಾಧ್ಯಾಯರು ಕೊಟ್ಟಿದ್ದಾರೆ ಎಲ್ಲರೂ ನೈಂಟಿ ಫೈವ್ ಮೇಲೆ ನಾವು ಪರ್ಸೆಂಟೇಜ್ ಮಾಡಿ ಅಂತೇಳಿ ನಮ್ಮ ಸರ್ಕಾರಿ ಶಾಲೆಯ ಎಲ್ಲಾ ಮುಖ್ಯೋಪಾಧ್ಯಾಯರು ಕೊಟ್ಟಿದ್ದಾರೆ ಅವರಿಗೆ ಎಲ್ಲಾ ಮಕ್ಕಳ ಪರವಾಗಿ ಅವರಿಗೆ ಧನ್ಯವಾದನೆ ಇಷ್ಟಪಡ್ತೇನೆ ಎರಡನೇದಾಗಿ ಹನ್ನೆರಡು ಹನ್ನೆರಡಲ್ಲಿ ಫಲಿತಾಂಶವನ್ನ ಈ ಹಿಂದೆನೂ ಕೊಟ್ಟಿದ್ದಾರೆ ಈ ಸರಿನೂ ಕೊಡ್ತಾರೆ ಅನ್ನೋದನ್ನ ನಾನು ಹೊಡ್ಕೊಂಡಿದ್ದೀನಿ ಭಾವಿಸಿದ್ದೀನಿ ನೋಡಿದ್ದೀನಿ ವಿಶೇಷವಾದ ಒಂದು ಕಾರ್ಯಗಾರ ಇದನ್ನ ಸದುಪಯೋಗವನ್ನ ನೀವು ಪಡ್ಕೋಬೇಕು ಎಷ್ಟೋ ಜನ ನಾವು ಎಸ್ ಎಲ್ ಕಡಿಮೆ ಪರ್ಸೆಂಟ್ ಆದ ಕೂಡ ಏನಾಗ್ತದೆ ಅಂದ್ರೆ ನಮ್ಮ ಆಸೆ ಅಥವಾ ಆಸೆ ಅನ್ನೋದಕ್ಕಿಂತ ಕನಸು ಏನಾಗ್ತದೆ ಅಂದ್ರೆ ನನ್ನ ಪರ್ಸೆಂಟೇಜ್ ಕಡಿಮೆ ಆಗಿದೆ ಮೋಸ್ಟ್ಲಿ ನನಗೆ ಅದನ್ನ ನಿಭಾಯಿಸ್ಲಿಕ್ಕೆ ಆಗತ್ತೋ ಇಲ್ಲ ಸೈನ್ಸ್ ಮಾಡಿದರೆ ಆಗತ್ತೋ ಇಲ್ಲ ಅನ್ನೋ ಒಂದು ಒಂದು ಗ್ರೂಪ್ ಆದರೆ ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಮಾಡಿದವರು ಸಹಿತ ಪಿ ಯು ಸಿಯಲ್ಲಿ ಫೇಲ್ ಆಗಿದ್ದಷ್ಟು ಬಹಳಷ್ಟು ಉದಾಹರಣೆಗಳು ನಮ್ಮ ಹತ್ರ ಇದ್ದಾವೆ ಯಾಕೆ ಈ ವಿಷಯ ಹೇಳ್ತಾ ಇದಾರೆ ಅಂದರೆ ನಾವೆಲ್ಲ ವಿದ್ಯಾರ್ಥಿಗಳು ಇವತ್ತಿರೋರು ಎಲ್ಲರ ಕಡೆಗೂ ಎಲ್ಲರ ಮನೆಯಲ್ಲೂ ಸಹಿತ ಮೊಬೈಲ್ ಆಗ್ಬಿಟ್ಟವು ಬಹಳಷ್ಟು ನಾವು ಸಮಯನ ವ್ಯರ್ಥ ಮಾಡ್ತಾ ಇರೋದು ಮೊಬೈಲಲ್ಲಿ ವ್ಯರ್ಥ ಮಾಡ್ತಾ ಈಗ ಉಳಿದಿರುವಂಥದ್ದು ಎರಡು ತಿಂಗಳ ಬಾಕಿ ಉಳಿದಿರುವಂತಂದ್ರೆ ಫೆಬ್ರವರಿವರೆಗೂ ಮಾತ್ರ ನಮಗೆ ಸಮಯ ಇರುವಂಥದ್ದು ಮಾರ್ಚ್ ತಿಂಗಳಲ್ಲಿ ನೀವೇನು ಮಾಡ್ತಾ ಇದ್ದೀರ ಎಕ್ಸಾಮ್ ಅನ್ನ ಕೊಡ್ತಾ ಇದೀವಿ ಸ್ವಲ್ಪ ಮೊಬೈಲನ್ನು ದೂರ ಸರಿಸ್ರಿ ಮೊಬೈಲ್ ಮನೆಗೆ ಹೋದ್ಕೊಳ್ಳೇನ ಕ್ಲಾಸ್ ಮುಗಿದ ಮುಗಿದು ಮೊದಲು ಮೊಬೈಲ್ ಹೋಗಿ ನೀವು ಹಿಡ್ಕೊಳಕತ್ತೀರಿ ಆ ಮೊಬೈಲನ್ನು ಸ್ವಲ್ಪ ದೂರ ಸರಿಸ್ಬೇಕು ವಿದ್ಯಾಭ್ಯಾಸದ ಕಡೆ ಗಮನವನ್ನು ಕೊಡಬೇಕಾಗತ್ತೆ ಬಹಳಷ್ಟು ಜನ ವಿದ್ಯಾರ್ಥಿಗಳು ಮನೆಗೆ ಹೋದ್ರೆ ಟಾಸ್ಕ್ ಇಟ್ಲೆ ಏನು ಮಾಡ್ತಾ ಇದ್ದಾರೆ ಅಂದರೆ ಮೊಬೈಲ್ ನೋಡ್ಕೊಂಡು ಕುಂದಿರೋದು ವಾಟ್ಸಪ್ ಮಾಡೋದು ಮೆಸೇಜ್ ಏನು ಫೇಸ್ಬುಕ್ಕನ್ನು ನೋಡುವಂಥದ್ದು ಮಾಡ್ತಾಯಿದ್ದೀರಿ ಅದರ ಮೊದಲು ತೆಗೆದುಹಾಕಿ ಇನ್ನು ಉಳಿದಿರೋ ಎರಡು ತಿಂಗಳ ನೀವು ಯಾವ ಥರ ಸದುಪಯೋಗವನ್ನು ಪಡ್ಕೊತೀರಿ ಅದರ ಮೇಲೆ ನಿಮ್ಮ ಭವಿಷ್ಯವನ್ನು ಅಡಗಿದೆ ಅದರ ಜೊತೆಯಲ್ಲಿ ಇವತ್ತು ನಿಮ್ಮ ಶಾಲೆಯಲ್ಲಿ ಪ್ರೌಢಶಾಲೆಯಲ್ಲಿ ಏನು ತಮ್ಮ ಹತ್ರ ನೋಟ್ಸನ್ನು ಬರ್ತಾರೆ ಕೊಟ್ಟಿದ್ದಾರೆ ಅದನ್ನ ರಿವಿಷನ್ ಮಾಡುವಂತ ಸಮಯ ಬಹುಶಃ ಸಿಲೆಬಸ್ ಬೇಕು ಮುಗಿದಿರ್ಬೇಕು ಅಂತ ಅನ್ಕೊಂಡಿದ್ದೀನಿ ಎಲ್ಲಾ ಸಿಲೆಬಸ್ ಅನ್ನ ನಿಮ್ಮ ಹತ್ತನೇ ತರಗತಿ ಅಂದ್ರೆ ಡಿಸೆಂಬರ್ ಒಳಗಡೆ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ ಇನ್ನು ಉಳಿದಿರೋ ಎರಡು ತಿಂಗಳಲ್ಲಿ ಬಾಕಿ ಉಳಿದಿರೋ ತಿಂಗಳ ರಿವಿಷನ್ ಮಾಡೋದು ಅದ್ರ ಜೊತೆಯಲ್ಲಿ ಕ್ವಶನ್ ಪೇಪರ್ ಅನ್ನ ಬಿಡಿಸುವಂತದನ್ನ ನಾವು ತಯಾರಿ ಮಾಡ್ಕೋಬೇಕು ಕಾರ್ಯಕ್ರಮ ಮಾಡಿ ಸಕ್ಸೆಸ್ ಆಗಬೇಕು ಸಕ್ಸಸ್ ಆಗಿ ಒಳ್ಳೆ ಮಾರ್ಕ್ಸ್ ಗಳನ್ನು ಕಾಪಾಡಬೇಕು ತಮ್ಮ ಕನಸಲ್ಲಿ ನೀವು ನನಸು ಮಾಡ್ಕೋಬೇಕು ಅಂತ ಒಂದು ಆಶೆ ಇಟ್ಟುಕೊಂಡು ಇದನ್ನು ಕಾರ್ಯಕ್ರಮ ಮಾಡಿದ್ವಿ ತಮ್ಮೆಲ್ಲ ಸಹಕಾರ ಸಿಕ್ತು ತಮ್ಮ ಪ್ರತಿಯೊಂದು ಸ್ಕೂಲಿನ ಸಿಬ್ಬಂದಿ ವರ್ಗ ಶೈಕ್ಷಣಿಕ ಶಿಕ್ಷಣಾಧಿಕಾರಿಗಳು ಇತರ ಗಣ್ಯರು ತಮ್ಮ ಸಹಕಾರದಿಂದ ಇಂಥ ಒಂದು ಕಾರ್ಯಕ್ರಮ ಆಯಿತು ಅಂತ ಹೇಳಿ ನನ್ನ ತುಂಬ ಧನ್ಯವಾದಗಳು ತಮ್ಮೆಲ್ಲ ಅರ್ಪಿಸುತ್ತೇನೆ ಇನ್ನ ಒಂದು ಅನೌನ್ಸ್ಮೆಂಟ್ ಮಾಡಬೇಕು ಮಾಡಿದ್ದೆ ನಮ್ದು ಪಿ ಯು ಕಾಲೇಜಲ್ಲಿ ಸೈನ್ಸ್ ಆರ್ಟ್ಸ್ ಕಾಮರ್ಸ್ ಮೂರು ಐತಿ ಇಷ್ಟೆಲ್ಲ ಉತ್ಸುಕತೆಯನ್ನು ಕೂಡಿದ್ರಿಂದ ಕಾರ್ಯಕ್ರಮ

ತಾವು ಬರ್ತಿರುವಂತೂ ಕಷ್ಟಪಟ್ಟು ಮಾಡಿದ್ರಿ ದೇವರ ಆಶೀರ್ವಾದ ನಮ್ಗೆ ಎಲ್ಲರೂ ಡಿಸ್ಟಿಂಗ್ ಮೇಲ್ಗಡೆ ಪಾಸ್ ಆಗಿ ಒಳ್ಳೆ ಒಳ್ಳೆ ಕಾಲೇಜುಗಳಲ್ಲಿ ಮತ್ತು ಒಳ್ಳೆ ಡಿಗ್ರಿಗಳನ್ನ ಮಾಡಿಕೊಂಡ್ರಿ